ಕಲ್ಲಡ್ಕ ಶೇಖರ್ ಭಂಡಾರಿಯರ ಕೊಲೆಯನ್ನು ಮರು ತನಿಖೆಗೆ ಒಳಪಡಿಸ್ತಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಜೀವನ ಪರ್ಯಂತ ಜೈಲಿನಲ್ಲೇ ಇರಬೇಕಾಗುತ್ತದೆ. ಇವತ್ತು ಪ್ರಭಾಕರ್ ಭಟ್ರ ಹೇಳಿಕೆಯಿಂದ ಕರಾವಳಿ ಪ್ರದೇಶದಲ್ಲಿ ಹಿಂದುಳಿದ ಯುವಕರನ್ನ ಮೊದಲು ಕಮ್ಯೂನಲ್ ಆಗಿ ಮಾಡಿದ್ದಾರೆ, ಮತ್ತೆ ಅವರು ಕ್ರಿಮಿನಲ್ ಆಗಿ ಮಾಡಿದ್ದಾರೆ. ಆ ಕಾರಣದಿಂದ ಕರಾವಳಿ ಜಿಲ್ಲೆಯಲ್ಲಿ ಸಾವಿರಾರು ಯುವಕರು ಜೈಲಿಗೆ ಹೋಗಿದ್ದಾರೆ. ಇವತ್ತು ಪ್ರಭಾಕರ್ ಭಟ್ರೇ ಜೈಲಿಗೆ ಹೋಗುವ ಪರಿಸ್ಥಿತಿ ಬಂದಿದೆ. ಇದು ಖಂಡಿತ ಒಂದು ರೀತಿಯ ಸಂತೋಷದ ವಿಷಯ. ಯಾಕೆಂದರೆ ಅವ್ರಿಗೇನಾದರೂ ಇತಿಹಾಸ ಇದ್ದರೆ, ಕೀರ್ತಿ ಇದ್ದರೆ, ಈ ಜಿಲ್ಲೆಯ ಹಿಂದುಳಿದ ಯುವಕರನ್ನು ಸುಳ್ಳು ವಿಚಾರ ಹೇಳಿ ಕಮ್ಯುನಲ್ಗಳನ್ನಾಗಿ ಮಾಡಿ, ಮತ್ತೆ ಅವರು ಕ್ರಮೇಣ ಕ್ರಿಮಿನಲ್ಗಳಾಗಿ, ಮತ್ತೆ ಅವರು ಪ್ರತ್ಯೇಕವಾಗಿ ಎಳೆ ಪ್ರಾಯದ ಹುಡುಗರನ್ನು ಹುಡುಕ್ತಾ ಇದ್ದಾರೆ. ಆ ಕಾರಣದಿಂದ ಇವತ್ತು ಯಾರು ಕೂಡ ಒಪ್ಪದೇ ಇರುವಂಥ ಒಂದು ಹೇಳಿಕೆ ಪ್ರಭಾಕರ್ ಭಟ್ರದ್ದಾಗಿದೆ. ಆದ್ದರಿಂದ ಎಲ್ಲ ಜಾತ್ಯತೀತ ಪಕ್ಷಗಳು, ಸಂಘಟನೆಗಳು, ಜನಪರ ಸಂಘಟನೆಗಳು ಒಕ್ಕೊರಲಿಂದ ಈ ಒಂದು ಹೇಳಿಕೆಯನ್ನು ವಿರೋಧಿಸ್ತೇವೆ. ಪ್ರಭಾಕರ್ ಭಟ್ರನ್ನ ಕೂಡಲೇ ಬಂಧಿಸಬೇಕೆಂದು ನಾವೆಲ್ಲರೂ ಕೂಡ ಆಗ್ರಹಿಸ್ತೇವೆ. ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೆ ಅನೇಕ ಆರೋಪಗಳು ಕೂಡ ಇವೆ. ಅವರು ಕೊಲೆ, ಹಲ್ಲೆ ಇಂಥ ಆರೋಪಗಳು ಕೂಡ ಪರೋಕ್ಷವಾಗಿ ಬೆಂಬಲ ಕೊಟ್ಟಿದ್ದಾರೆ, ಮಾಡಿಸಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಅದರಲ್ಲಿ ಒಂದು ಆರೋಪ ಕಲ್ಲಡ್ಕ ಶೇಖರ್ ಭಂಡಾರಿಯವರ ಕೊಲೆ ಆರೋಪ. ನಾನು ಹೇಳ್ತಿದ್ದೇನೆ, ಕಲ್ಲಡ್ಕ ಶೇಖರ್ ಭಂಡಾರಿಯವರ ಕೊಲೆಯನ್ನು ಮರು ತನಿಖೆಗೆ ಒಳಪಡಿಸ್ತಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಜೀವನ ಪರ್ಯಂತ ಜೈಲಿನಲ್ಲೇ ಇರಬೇಕಾಗುತ್ತದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಕಾರಣದಿಂದ ಕರ್ನಾಟಕ ಸರ್ಕಾರವನ್ನು ಕೂಡ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ಕಲ್ಲಡ್ಕ ಭಟ್ರವರ ಈ ಹಿಂದಿನ ಕ್ರಿಮಿನಲ್ ಕೃತ್ಯಗಳ ಏನು, ಕಾನೂನು ಬಾಹಿರ ಚಟುವಟಿಕೆಗಳೇನು ಮತ್ತು ಅವರು ಸುಳ್ಳು ವಿಚಾರಗಳಿಂದ, ಅಸತ್ಯದ ವಿಚಾರಗಳಿಂದ, ತಪ್ಪು ಮಾಹಿತಿಗಳಿಂದ ಜನರನ್ನು ವಂಚಿಸುತ್ತಿದ್ದಾರೆ, ಜನರನ್ನು ತಪ್ಪು ದಾರಿಗೆಳೆಯುತ್ತಿದ್ದಾರೆ, ಒಂದು ಧರ್ಮದವರನ್ನು ಇನ್ನೊಂದು ಧರ್ಮದವರನ್ನು ಎತ್ತಿಕಟ್ಟಿಕೊಂಡು ಚಟುವಟಿಕೆ ನಡೆಸ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.